ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ವರ್ಷ ವರ್ಷನೂ ಈ ಹಿಂದೂಗಳ ಹಬ್ಬಕ್ಕೆ ಇದೇ ರಗಳೆ ಆಗೋಯ್ತಲ್ರಿ. ಕಳೆದ ವರ್ಷನೂ ಇದೇ ವಿಚಾರ ಮಾತಾಡಿದ್ದೆ, ಈ ವರ್ಷನೂ ಅದೇ ವಿಚಾರ ಮಾತಾಡಬೇಕು, ಇದಕ್ಕೆ ಪರಿಹಾರವೇ ಇಲ್ವಾ ಅಂತ ಭಾಳ ದೊಡ್ಡ ಬೇಸರ ನಮ್ಗೆ ಕಾಡುವಂಥದ್ದು. ಏನಾಗಿದೆ ಮತ್ತೆ ಈ ವರ್ಷ ಯಥಾ ಪ್ರಕಾರ KanwarYatra ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಲಾಗಿದೆ. ತಮಗೆ ಕಳೆದ ಬಾರಿ YogiAdityanath ಅವರು ತೆಗೆದುಕೊಂಡಿರುವಂಥ ತೀರ್ಮಾನ, ಅದಾದ ಕೂಡ ಕೋರ್ಟ್ ಅದಕ್ಕೆ ಕೊಟ್ಟಿರುವಂಥ ಇಂಟೀರಿಯಂ ಇಂಜಂಕ್ಷನ್ನು ಎಲ್ಲ ಗೊತ್ತಿರುವಂಥ ವಿಚಾರನೇ. KanwarYatra ಅಂತಂದರೆ ಈ ನಮ್ಮ ಉತ್ತರಾಖಂಡದಲ್ಲಿರುವಂಥ ಗಂಗೋತ್ರಿ, ಗುರುಮುಖ, ಹರಿದ್ವಾರ, ಋಷಿಕೇಶ್ ಏನೇನು ಗಂಗಾ ನದಿ ಹರಿತದಲ್ಲ, ಅಲ್ಲಿಂದ ಗಂಗಾ ಜಲವನ್ನು ತೆಗೆದುಕೊಂಡು ಹೋಗಿ ತಮ್ಮ ತಮ್ಮ ಊರಲ್ಲಿ ಶಿವರಾತ್ರಿ ದಿವಸ ಜಲಾಭಿಷೇಕವನ್ನು ಮಾಡ್ತಾರೆ ಭೋಲೆನಾಥ್ಗೆ. ಭೋಲೆನಾಥ್ ಅಂದರೆ ಈಶ್ವರ, ಶಿವ. ಇದು ಪ್ರತಿ ವರ್ಷ ನಡೆಯುವಂಥ ಪ್ರಕ್ರಿಯೆ. ಇದು ಎಷ್ಟು ತಾದಾತ್ಮತೆಯಿಂದ, ಎಷ್ಟು ಭಕ್ತಿಪೂರ್ವಕವಾಗಿ, ಎಷ್ಟು ಸಮರ್ಪಣಾ ಮನೋಭಾವದಿಂದ ಇದು ಮಾಡ್ತಾರೆ ಅಂದರೆ, ಬಹಳಷ್ಟು ಜನ ಈ ಯಾತ್ರಾರ್ಥಿಗಳಿದಾರಲ್ಲ, ಈ ಕಾವಡಿಯಾಸ್ ಅಂತಾರೆ ಅವ್ರಿಗೆ. ಕಾವಡಿಯಾಸ್ ಅಂದರೆ ಹೆಗಲ ಮೇಲೆ ಒಂದು ತಕಡಿ ಇಟ್ಕೊಂಡಿರ್ತಾರೆ. ಶ್ರವಣಕುಮಾರನ ತಕಡಿ ನೋಡಿರಲ್ಲ, ಎರಡು ಕಡೆ ಅಪ್ಪ ಅಮ್ಮನ ಕೂಡಿಸ್ಕೊಂಡಿದ್ದು ಆ ರೀತಿ ತಕಡಿ ಇಟ್ಕೊಂಡಿರ್ತಾರೆ. ಎರಡೂ ತಕಡಿಗಳಲ್ಲಿಯೂ ನೀರಿನ ಬಿಂದಿಗೆ ಇರ್ತವೆ. ಅದನ್ನು ಹಾಕ್ಕೊಂಡು ನಡ್ಕೊಂಡು ಬರಿಗಾಲಲ್ಲಿ ತಮ್ಮ ತಮ್ಮ ಊರಿಗೆ ಹೋಗ್ತಾರೆ. ಹರಿದ್ವಾರಕ್ಕೆ ಬರ್ತಾರೆ. ಆ ತಕಡಿನ ಸಂಪೂರ್ಣವಾಗಿ ಶೃಂಗೇರಿಸಲಾಗಿರುತ್ತೆ. ಅದರಲ್ಲಿ ಎರಡು ದೊಡ್ಡ ದೊಡ್ಡ ಬಿಂದಿಗೆನೋ ಏನೋ ನೀರನ್ನು ಶೇಖರಣೆ ಮಾಡುವಂಥ ಕೊಳ, ಸಣ್ಣದಾದಂಥ ಕೊಳಗನೋ ಏನೋ ಇಟ್ಕೊಂಡಿರ್ತಾರೆ. ನೀರು ತುಂಬಿಕೊಂಡು ಅದನ್ನು ಎತ್ತಿಕೊಂಡು ತಮ್ಮ ಊರಿಗೆ ನಡ್ಕೊಂಡು ಹೋಗ್ತಾರೆ. ನಡ್ಕೊಂಡು ಹೋಗಿ ಶಿವರಾತ್ರಿ ದಿವಸ ಜಲಾಭಿಷೇಕ ಮಾಡ್ತಾರೆ ಈಶ್ವರನಿಗೆ. ಈಗ ಜುಲೈ 11ರಿಂದ ಜುಲೈ 23ರವರೆಗೂ ಈ ಬಾರಿ KanwarYatra. KanwarYatra ಸಂದರ್ಭದಲ್ಲಿ ಕಳೆದ ಬಾರಿ ಏನಾಗಿತ್ತು, YogiAdityanath ಒಂದು ಆರ್ಡರ್ ಮಾಡಿದರು. ಏನಂತ ಆರ್ಡರ್ ಮಾಡಿದರು? ಈ ಕಾವಡಿ ಯಾತ್ರಾರ್ಥಿಗಳು ಹೋಗುವ ಸಂದರ್ಭದಲ್ಲಿ ಅವರ ಮಡಿಗೆ ಅಪಚಾರ ಆಗಬಾರ್ದು ಅನ್ನುವ ದೃಷ್ಟಿಯಿಂದ ರಸ್ತೆಯ ಎಡಬಲದಲ್ಲಿ ಬರುವಂಥ ಧಾಬಾಗಳು, ಹೋಟೆಲ್ಗಳೇನಿದ್ದಾವೆ, ಯಾವ ಸಮುದಾಯದವರು ಹೋಟ್ಲಿವು ಅನ್ನೋದರ ಬೋರ್ಡನ್ನು ಹಾಕಿ, ನಾಮಫಲಕವನ್ನು ಹಾಕಿ ಅಂತ ಒಂದು ಆರ್ಡರ್ ಮಾಡಿದರು. ಇಷ್ಟೇ ಮಾಡಿದ್ದವರು. ಹೇಗೆ ಮುಸಲ್ಮಾನರು ಹಲಾಲಿರುವಂಥ ಹೋಟ್ಲಲ್ಲೇ ತಿನ್ಬೇಕು ಅಂತ ಹಠ ಹಿಡಿತಾರೋ, ಅವರ ಧರ್ಮ ಅದು ಹೇಳಿದೆ ಅಂತ ಹೇಳಿ ಅನ್ನೋ ಕಾರಣಕ್ಕೆ, ಕುರಾನ್ನಲ್ಲಿ ಅದು ಪ್ರಸ್ತಾಪ ಆಗಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಜಗತ್ತಿನಾದ್ಯಂತ ಯಾವುದೇ ದೇಶಕ್ಕೆ ಹೋಗ್ರಿ, ಅಲ್ಲಿ ಹಲಾಲ್ ಅಂತ ಹಾಕಿರ್ತಾರೆ. ಎಲ್ಲ ದೇಶ, ಭಾರತ ಮಾತ್ರ ಅಲ್ಲ.
ಅಷ್ಟು ಅವರು ಕಠಿಣವಾಗಿ ತಮ್ಮ ಧರ್ಮವನ್ನು. ನಾವು ನಮ್ಮ ಹಿಂದೂಗಳು ಮಾಡುವಂಥ ಹೋಟೆಲ್ನಲ್ಲಿ, ಧಾಬಾದಲ್ಲಿ, ಖಾನಾವಳಿಯಲ್ಲಿ ಊಟ ಮಾಡೋಣ ಅಂತಂದರೆ ಅದಕ್ಕೆ ಧರ್ಮ ನಿರಪೇಕ್ಷತೆ, ಸೆಕ್ಯುಲರು ಅನ್ನುವಂಥ ಅಡ್ಡಿಯನ್ನು ತರಲಾಗ್ತದೆ. ಏನಾಯಿತು, ಇಂಥದ್ದೊಂದು ಆರ್ಡರ್ ಮಾಡಿದರು ಕಳೆದ ಸಲ. ಮಾಡಿದ ತಕ್ಷಣ ಇದ್ದಕ್ಕಿದ್ದ ಹಾಗೆ ಕೋರ್ಟಿಗೆ ಅಪೀಲ್ ಹೋದರು ಸುಪ್ರೀಂ ಕೋರ್ಟ್ಗೆ. ಸುಪ್ರೀಂ ಕೋರ್ಟ್ನಲ್ಲಿದ್ದಂಥ ಜಡ್ಜ್ ಹೇಳ್ತಾರೆ, ಇಲ್ಲ, ನಾನು ಲಂಡನ್ನಲ್ಲಿ ಓದಬೇಕಾದ್ರೆ ಮುಸಲ್ಮಾನರ ಹೋಟ್ಲಿಗೆ ಹೋಗಿ ಊಟ ಮಾಡ್ತಿದ್ದೆ ನಾನು, ಅಲ್ಲಿ ಭಾಳ ಶುಚಿಯಾಗಿರ್ತಿತ್ತು ಅಂತ ಮುಸಲ್ರ ಹೋಟ್ಲ್ ಹೋಗ್ತಿದ್ದೆ ಅಂತ ಜಡ್ಜ್ ಹೇಳ್ತಾರೆ. ಇವರು ಮುಸಲ್ರ ಹೋಟ್ಲ್ ಅಂತ ಗೊತ್ತಾಗಿದ್ದೆ ಹೆಂಗೆ? ಬೋರ್ಡ್ ಹಾಕಿದ್ದಕ್ಕೆ ತಾನೇ ಗೊತ್ತಾಗಿದ್ದು. ಇಲ್ಲಿ ಗೌಪ್ಯತೆಯಲ್ಲಿ ಮುಚ್ಚಿ ಹಿಂದೂಗಳ ಹೆಸರನ್ನು ಇಟ್ಕೊಂಡು ಧಾಬಾ ನಡೆಸೋದು. ಅವ ಇಮಾಮ್ ಸಾಬಿ ಇರ್ತಾನೆ, ದುರ್ಗಾ ಧಾಬಾ ಅಂತ ಬೋರ್ಡ್ ಹಾಕಿರ್ತಾನೆ. ಇನ್ನೊಬ್ಬ ಕಾದರ್ ಅಂತಿರ್ತಾನೆ, ಅವನು ಆಮಂತ್ರಣ ಅಂತ ಹೆಸರು ಹಾಕಿರ್ತಾನೆ. ಇನ್ನೊಬ್ಬ ಗಫಾರ್ ಸಾಬ್ ಅಂತಿರ್ತಾನೆ, ಅವನು ಪರಿಚಯ ಅಂತ ಹೆಸರು ಹಾಕಿರ್ತಾನೆ. ಅಂಬಾ ಭವಾನಿ ಅಂತ ಹಾಕಿರ್ತಾನೆ, ಶಿವಜಿ ಢಾಬಾ ಅಂತ ಹಾಕಿರ್ತಾನೆ, ವೈಷ್ಣೋ ಢಾಬಾ ಅಂತ ಹಾಕಿರ್ತಾನೆ. ಹೋಗುವಂಥ ಯಾತ್ರಾರ್ಥಿಗಳಿಗೆ ಈ ರೀತಿ ಮರೆಮೋಸ ಮಾಡಿ ವ್ಯಾಪಾರ ಮಾಡುವಂಥ ಒಂದು ದೊಡ್ಡ ಜಾಲ ಇದು. ಇದನ್ನು ಬ್ರೇಕ್ ಮಾಡಬೇಕು ಅಂತ ಕಳೆದ ಬಾರಿ YogiAdityanath ಅವರು ಭಾಳ ಪ್ರಯತ್ನ ಮಾಡಿದ್ರು. ಕೊನೆಗೆ 22 ಜುಲೈ 2024ಕ್ಕೆ ಸುಪ್ರೀಂ ಕೋರ್ಟು ಸ್ಟೇ ಕೊಟ್ಬಿಡ್ತು. ನಾಮಫಲಕವನ್ನು ಯಾರೂ ಹಾಕಂಗಿಲ್ಲ, ಅವರ ಖಾಸಗಿತನವನ್ನು ನೀವು ಪ್ರಶ್ನೆ ಮಾಡೋ ಹಾಗಿಲ್ಲ, ಅವರು ಗೌಪ್ಯ, ತಮ್ಮ ಹೆಸರನ್ನು ತಾವು ಮುಚ್ಚಿಡಬಹುದು, ಅದನ್ನು ನೀವು ತೋರಿಸು, ನಿನ್ನ ಹೆಸರೇನು ಅಂತ ಕೇಳಂಗಿಲ್ಲ ಅಂತ ಆರ್ಡರ್ ಮಾಡಿಬಿಡ್ತು. ಆಯಿತು, ಈ ಬಾರಿ ಏನು ಮಾಡಿದರು YogiAdityanath ಉತ್ತರ ಪ್ರದೇಶದಲ್ಲಿ, ಹಂಗಾರೆ ಬೇಡಪ್ಪ ನೀ ಬೋರ್ಡು ನೀನು ದುರ್ಗಾ ಧಾಬಾ ಅಂತಲೇ ಹಾಕು, ಓಂ ಢಾಬಾ ಅಂತ ಹಾಕು, ವೈಷ್ಣೋ ಢಾಬಾ ಅಂತ ಏನಾರು ಹಾಕು, ಆದರೆ ನೀನೊಂದು QR code ಹಾಕು. PhonePe, Google Pay QR code ಇರುತ್ತಲ್ಲ, QR code ಹಾಕು. QR ಕೋಡ್ನಾಗ ಹೆಸರು ಬರಲಿ, QR ಕೋಡ್ನಾಗ ಅದು ಇಮಾಮ್ ಸಾಬಿ ಹೋಟ್ಲಾ ಅಥವಾ RavindraJoshi ಹೋಟ್ಲಾ ಯಾರ್ದು ಅಂತ ಗೊತ್ತಾಗಲಿ. QR code ಹಾಕಿ, ಅವಾಗ ನಿಮ್ಗೆ ಗೌಪ್ಯತೆಯೂ ಇರುತ್ತೆ, ಹೆಸರಿಲ್ಲ. QR code scan ಮಾಡಿದವ್ನಿಗೆ ಮಾತ್ರ ಯಾರ್ದಿದು ಅಂತ ಗೊತ್ತಾಗತ್ತೆ. ಅಷ್ಟಾದರೂ ಮಾಡಿ ಅಂತ YogiAdityanath ಕೇಳಿದರು. ಅಗೇನ್ ಮತ್ತೆ ಕೋರ್ಟ್ ಹೋಗಿದೆ. ಈಗ Justice Sundaresan, Justice NK Singh ಅವರ ಬೆಂಚಿಗೆ ಇದರ ಹಿಯರಿಂಗ್ ಈಗ 15ನೇ ತಾರೀಕು ಇದರ ಹಿಯರಿಂಗ್ ಇದೆ ದಿಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ. ಈ ಬಾರಿ ಮತ್ತೆ QR ಕೋಡು ನೀವು ಬಳಸ್ಬೇಕಂತ ಅನಿವಾರ್ಯ, ಅದನ್ನು ನೀವು ಕಡ್ಡಾಯ ಮಾಡೋ ಹಾಗಿಲ್ಲ ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟರೆ ಏನು ಅಚ್ಚರಿ ಪಡಬೇಕಾಗಿಲ್ಲ. ಪ್ರಶ್ನೆ ಅದಲ್ಲ. ಪ್ರಶ್ನೆ ಏನಪ್ಪ ಅಂತಂದರೆ, ಈ ದೇಶದಲ್ಲಿ ನಾನು ಯಾತ್ರೆಯನ್ನು ಮಾಡ್ತೀನಿ. ಯಾತ್ರೆ ಮಾಡುವಾಗ ನನ್ನ ಸಂಪ್ರದಾಯ ಏನಿದೆ ಅದನ್ನು ಪಾಲಿಸಲಿಕ್ಕೆ ನನ್ನ ಹಕ್ಕಿದೆ. ಅದು ನನಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನು ಈ ಸಂವಿಧಾನ ಕೊಟ್ಟದ್ದು.
ನಾನು ಶಿವಜಿಗೋಸ್ಕರ, ಈಶ್ವರನಿಗೋಸ್ಕರ ಪವಿತ್ರ ಜಲವನ್ನು ತೆಗೆದುಕೊಂಡು ಹೋಗುವಾಗ ವೈಷ್ಣೋ ಧಾಬಾದಲ್ಲಿ ಮಡಿಯಾಗೇ ತಿನ್ನಬೇಕು ಅಂತ ನನ್ನ ಮನಸ್ಸಲ್ಲಿದ್ದರೆ ನೀವು ಅದನ್ನ ಪ್ರಶ್ನೆ ಮಾಡೋ ಹಂಗಿಲ್ಲ. ಯಾಕೆ ತಿಂತೀಯ ಅಂತ ನಾವು ಕೇಳಂಗಿಲ್ಲ. ನೀವು ನನಗಿರುವಂಥ ಧಾರ್ಮಿಕ ಹಕ್ಕದು. ಹೇಗೆ ಅವರಿಗೆ ನಮಾಜ್ ಮಾಡ್ಲಿಕ್ಕೆ ಹಕ್ಕಿದೆಯೋ, ಹೇಗೆ ಅವ್ರಿಗೆ ಆಜಾನ್ ಕೂಗೋದು ನಮ್ಮ ಹಕ್ಕು ಅಂತ ಹೇಳ್ತಾರೋ, ಹೇಗೆ ಬುರ್ಕ ಹಾಕ್ಕೊಳ್ಳೋದು ನಮ್ಮ ಸಂಪ್ರದಾಯ ಹಕ್ಕು ಅಂತ ಹೇಳ್ತಾರೋ, ಹಾಗೆ ನಾನು ಶುಚಿಯಾಗಿರೋದು, ಮಡಿಯಿಂದ ಇರೋದು, ನಿರ್ಮಲವಾದಂಥ ಶರೀರವನ್ನು ಹೊತ್ತು, ಶರೀರವಾದ ಮನಸ್ಸನ್ನು ಹೊತ್ತುಕೊಂಡು ಪವಿತ್ರ ಜಲವನ್ನು ತಗೊಂಡೋಗಿ ಈಶ್ವರನ ಅಭಿಷೇಕ ಮಾಡಬೇಕು ನನ್ನ ಮನಸ್ಸಿದೆ. ನೀವು ಅದು ಯಾವುದೋ ಒಬ್ಬ ಗಫಾರ್ ಸಾಬಿ ಹೋಟೆಲ್ಲು ದುರ್ಗಾ ಧಾಬಾ ಅಂತ ಹಾಕಿ ನನ್ನ ನಂಬಿಕೆಗೆ ಅಪಚಾರ ಮಾಡಲಿಕ್ಕೆ ನಿಮ್ಗೆ ಯಾವ ಹಕ್ಕಿದೆ ಅಂತ ನನ್ನ ಪ್ರಶ್ನೆ. ಈಗ ಈ YogiAdityanath ಮಾಡುವಂಥ ಈ ಕಾಯ್ದೆಗಳಿದಾವಲ್ಲ, ಈಗ ಏನಾಯಿತು, ಹೋದ ಸಲ ಹಿಂಗೆಲ್ಲ ಮಾಡಿದ ತಕ್ಷಣ ಏನು ಮಾಡಿದ್ರು, ಫುಡ್ ಸೇಫ್ಟಿ ಆ್ಯಕ್ಟ್ 2006ಗೆ ತಿದ್ದುಪಡಿಯನ್ನು ತಂದ್ಬಿಟ್ರು ಅವರು. ಯಾರು? YogiAdityanath. ಇನ್ನು ಮುಂದೆ ಹೊಸದಾಗಿ ಯಾರಾದರೂ ಹೋಟ್ಲ್ ಮಾಡುವಾಗ ಹೋಟೆಲ್ ಯಾರು ಲೈಸೆನ್ಸ್ದಾರರಿದ್ದಾರೆ ಅವ್ರ ಹೆಸರು ಹಾಕಬೇಕು ಅಂತ ಒಂದು ಕಾಯ್ದೆ ಮಾಡಿದರು. ಅದು ಪಾಲನೆ ಆಗಲಿಲ್ಲ, ಅದು ಬೇರೆ ವಿಚಾರ. ಅಂದರೆ YogiAdityanath ಹಿಂದೂಗಳ ಪರವಾಗಿ ಧ್ವನಿಯನ್ನೆತ್ತಲಿಕ್ಕೆ, ಅವರ ನಂಬಿಕೆಯನ್ನು ಉಳಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಈ ಎಡಚರರು ಹೇಗೆ ಇವರ ಯಜ್ಞದಲ್ಲಿ, ಹೋಮದಲ್ಲಿ ನೀರನ್ನು ಹಾಕಬೇಕು ಅಂತ ಅವ್ರು ಪ್ರಯತ್ನ ಮಾಡ್ತಾರೆ. ಇದು ಈಗಿರುವಂಥ ದುರಂತ. ನೋಡಿ, ಯೋಗಿ ಆದಿತ್ಯನಾಥ್ಗೆ ಸುಪ್ರೀಂ ಕೋರ್ಟಿಂದ ಒಂದ್ರ ಮೇಲೆ ಒಂದು ಆರ್ಡರ್ ಅದು, ನೀವು ಬುಲ್ಡೋಸರ್ ನ್ಯಾಯ ಕೊಡೋ ಹಾಗಿಲ್ಲ, JCB ನ್ಯಾಯ ಆಗಿ ಬರೋ ಹಾಗಿಲ್ಲ, ಏನೇ ನ್ಯಾಯ ಆಗಿದ್ರು ನಾವು ಮಾಡಬೇಕು, ನಿಮ್ಗೆ ತಿಳಿದ ಹಾಗೆ ನೀವು ಡಿಸ್ಟ್ರಕ್ಟಿವ್ ಆಗಿ ಮಾಡೋ ಹಾಗಿಲ್ಲ ಅಂತ ಎಲ್ಲ ಹೇಳಿದರು. ಸುಪ್ರೀಂ ಕೋರ್ಟ್ ಆದೇಶ ಆದ ದಿವಸದಿಂದ ಇಲ್ಲಿವರೆಗೂ ಉತ್ತರ ಪ್ರದೇಶದಲ್ಲಿ ಎಷ್ಟು JCB ಬುಲ್ಡೋಸರ್ಗಳ ಮೂಲಕ ಎಷ್ಟು ಬಿಲ್ಡಿಂಗ್ ಒಡೆಯಲಾಗಿದೆ ಅಂತ ಸುಮ್ಮನೆ ಪರೀಕ್ಷೆ ಮಾಡಿ ನೋಡಿ. ನೀವು ಹಳೆಯ ಸುದ್ದಿಗಳನ್ನು ತೆಗೆದು ನೋಡಿ. ನಿನ್ನೆ ಕೂಡ ಛಾಂಗೂರ್ ಬಾಬಾನ ಮನೆಯನ್ನು ಕೆಡವುತ್ತಾ ಇದ್ದಾರೆ. 70 ರೂಮಿನ ಮನೆ ಅದು, 3 ಎಕರೆ ಪ್ರದೇಶದಲ್ಲಿ ಕಟ್ಟಲಾದ ಮನೆ. ಛಾಂಗೂರ್ ಬಾಬಾ ಈತ ಮತಾಂತರ ಮಾಡ್ತಾ ಇದ್ದ, ಗೊತ್ತಿರೋದು. ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ ನಾನು. ನಮ್ಮಲ್ಲಿ ವಿಡಿಯೋ ಮಾಡಿ ಆದಮೇಲೆ 4-5 ದಿನಗಳ ಮೇಲೆ ಎಲ್ಲ TV ಚಾನಲಲ್ಲಿ ಬಂತದು. ಫಸ್ಟು ಅದನ್ನು ಫ್ಲ್ಯಾಶ್ ಮಾಡಿದ್ದು ನಮ್ಮ TV ಚಾನಲ್ನಲ್ಲಿ. ದೊಡ್ಡಸ್ಕಿಗೆ ಹೇಳ್ತಾ ಇಲ್ಲ, ಸುದ್ದಿಯನ್ನು ಅರಸಿಕೊಂಡು ಹೋಗುವ ನಮ್ಮ ಜಿಜ್ಞಾಸೆಯ ಬಗ್ಗೆ ಹೇಳ್ತಾ ಇರೋದು, ನಮ್ಮ ಪರಿಶ್ರಮದ ಬಗ್ಗೆ ಹೇಳ್ತಾ ಇರೋದು. ಝಾಂಗೂರ್ ಬಾಬಾ ಎನ್ನುವಂಥ ಒಬ್ಬ ಧೂರ್ತ ಹಿಂದೂ ಹೆಣ್ಮಕ್ಳನ್ನ 15 ಲಕ್ಷ, 16 ಲಕ್ಷ, 20 ಲಕ್ಷ ಕೊಟ್ಟು ಅವರನ್ನು ಬುಟ್ಟಿಗೆ ಹಾಕಿಸಿ ಅವರನ್ನು ಮತಾಂತರ ಮಾಡ್ತಾ ಇದ್ದಂಥ ಮೋಡಸ್ ಆಪರೆಂಡಿ ಬಗ್ಗೆ ನಾವು ಫಸ್ಟ್ ವಿಡಿಯೋ ಮಾಡಿದ್ದು. ಈಗ ಜಾಂಗೂರ್ ಬಾಬಾನ ಬಿಲ್ಡಿಂಗ್ ಕೆಡವುತ್ತಾ ಇದ್ದಾರೆ. 70 ಕೊಠಡಿಯ ದೊಡ್ಡ ಬಂಗ್ಲೆ, ಉಪ್ಪರಿಗೆಯ ಮನೆ ಅದು. ಯಾವ ಸುಪ್ರೀಂ ಕೋರ್ಟ್ ಏನು ಮಾಡ್ಲಿಕ್ಕಾಯ್ತು ಸ್ವಾಮಿ? ಸುಪ್ರೀಂ ಕೋರ್ಟು ಕಾನೂನಾತ್ಮಕವಾಗಿ ದೇಶ ನಡಿಬೇಕು ಅಂತ ಅಷ್ಟೇ ಬಯಸಬೇಕೇ ವಿನಾ ನೀ ಅದು ಮಾಡಬೇಡ, ಇದು ಮಾಡಬೇಡ, ನೀನು ಯಾರು ಮಾಡಲಿಕ್ಕೆ ಹಾಗೆಲ್ಲ ಕೇಳಂಗಿಲ್ಲ. ಎರಡನೇದು, ನನ್ನ ಸ್ವಾತಂತ್ರ್ಯ ಏನಿದೆ, ಧಾರ್ಮಿಕ ಸ್ವಾತಂತ್ರ್ಯ, ಅದಕ್ಕೆ ಯಾವುದೇ ಕೋರ್ಟ್ ಕೂಡ ಅಪಚಾರ ತರೋ ಹಾಗಿಲ್ಲ. ನಿಮ್ಮ ಧರ್ಮ ನಿರಪೇಕ್ಷತೆ, ನಿಮ್ಮ ಸಮಾಜವಾದ, ನಿಮ್ದು ಏನಿದೆ ಅದು ಇಟ್ಕೊಳ್ಳಿ, ನನ್ನ ಆಚರಣೆಯನ್ನು ನಾನು ಮಾಡ್ತೀನಿ. ಅದು ಈ ದೇಶದಲ್ಲಿ ಒಂದು ಸಲ ಈ ಕಾವಡಿ ಯಾತ್ರೆ ನೀವು ನೋಡಿಬಿಟ್ರೆ, ನಾವು ಹೋದ ವರ್ಷ ಹರಿದ್ವಾರದಲ್ಲೇ ಇದ್ದೆ, ಅದೃಷ್ಟವಶಾತ್ ನಾನು ಎಂಥ ಭಾಗ್ಯಶಾಲಿ ಅಂದರೆ ಸರಿಯಾಗಿ ಶಿವರಾತ್ರಿಯ ಸಂದರ್ಭದಲ್ಲಿ ಉತ್ತರಾಖಂಡದಲ್ಲಿದ್ದೆ ನಾನು. ನಿರೀಕ್ಷೆನೇ ಮಾಡಿಲ್ಲ, ಊಹೆನೂ ಮಾಡ್ಕೊಂಡಿಲ್ಲ, ಹೋಗ್ತೀನಿ ಅಂತ ಅಂದ್ಕೊಂಡೂ ಇಲ್ಲ. ಕೊರೆಯುವಂಥ ಚಳಿಯ ಸಂದರ್ಭ ಅದು. ಅಂಥದ್ರಲ್ಲಿ ಹರಿದ್ವಾರ, ಋಷಿಕೇಶ್ ಅಲ್ಲೆಲ್ಲ ಹೋದೆ. ಜನರಾಶಿಯನ್ನು ನೋಡಿ ನಾನು ಹಿಂದೂ ಧರ್ಮ ಈ ಮಟ್ಟಿಗಿದೆಯಲ್ಲ ಅಂತ ನನ್ನಷ್ಟು ಪುಳಕಿತನಾದವನೇ ಬೇರೆ ಇಲ್ಲ. ಸಹಸ್ರ ಸಹಸ್ರ ಲಕ್ಷ ಲಕ್ಷ ಯುವಕರು ತಕಡಿ ಹೊತ್ಕೊಂಡು, ಕಾವಡ ಹೊತ್ಕೊಂಡು ನಡ್ಕೊಂಡು ಹೋಗ್ತಾಯಿದ್ರು. ಎಷ್ಟೋ ಜನ DJ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಟ್ರ್ಯಾಕ್ಟ್ರಲ್ಲಿ ತುಂಬ್ಕೊಂಡು ಹೋಗ್ತಾಯಿದ್ರು. ಊರಿಂದ 100 100 50-50 ಜನ ಬಂದು ದೊಡ್ಡ ಮೆರವಣಿಗೆಯನ್ನು ಮಾಡ್ಕೊಂಡು ನೀರನ್ನು ತೊಗೊಂಡು ಹೋಗ್ತಾಯಿದ್ರು ಹರಿದ್ವಾರದಿಂದ ಗಂಗೆಯನ್ನು, ಪವಿತ್ರ ಗಂಗೆಯನ್ನು. ಇಂಥ ಹಿಂದೂ ಧರ್ಮ ನಮ್ಮದು. ಅದಕ್ಕೆ ಅಡ್ಡಿ ಬರಲಿಕ್ಕೆ ಇಂಥವರೆಲ್ಲ ಪ್ರಯತ್ನ ಮಾಡಿದರೆ ನಾವು ಸಹಿಸ್ಲಿಕ್ಕಾಗತ್ತಾ? 15ನೇ ತಾರೀಕು ನೋಡೋಣ ಕೋರ್ಟಲ್ಲಿ ಏನಾಗತ್ತೆ, YogiAdityanath ಅದಕ್ಕೆ ಹೇಗೆ ಮಾರುತ್ತರ ಕೊಡ್ತಾರೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.